ಹಾಯ್, ಹಲೋ, ನಮಸ್ಕಾರ. ಇವತ್ತು 5 ನಿಮಿಷದಲ್ಲಿ ಈಸಿಯಾಗಿ ಮತ್ತು ಟೇಸ್ಟಿಯಾಗಿರೋ ಬೇಸನ್ ಉಂಡೆನ ಮಾಡೋಣ. ಅದಕ್ಕೆ ಮಿಕ್ಸರ್ ಜಾರ್ನಲ್ಲಿ 1 ಕಪ್ಪು ಕಡಲೆ ಅಥವಾ ಇದನ್ನ ಪುಟಾಣಿ ಅಂತ ಕೂಡ ಕರೀತಾರೆ, ಅದನ್ನ ಹಾಕ್ಕೊಂಬಿಟ್ಟು ಮಿಕ್ಸರಲ್ಲಿ ಇದನ್ನ ನುಣ್ಣಗೆ ರುಬ್ಕೊಳ್ಳಿ. ಇದು ಯಾವ ರೀತಿ ಪೌಡರ್ ಆಗಿರಬೇಕು ಅಂದರೆ ನಾವು ಕೈಯಿಂದ ಮುಟ್ಟಿದರೆ ನಮಗೇನೂ ತರಿಬಾರ್ದು ಕೈಯಿಂದ, ಇದು ಅಷ್ಟು ಫೈನ್ ಪೌಡರಾಗಿ ಮಾಡಿಕೊಂಡು ಇಟ್ಕೊಳ್ಳಿ. ಆಮೇಲೆ ಒಂದು ಪಾತ್ರೆಯಲ್ಲಿ ನಾನು 1/4 ಕಪ್ಪು ತುಪ್ಪನ ಬಿಸಿ ಮಾಡ್ಕೋತಾ ಇದ್ದೀನಿ. 1 ಕಪ್ಪು ಕಡಲೆಗೆ 1/4 ಕಪ್ಪು ತುಪ್ಪ ಸಾಕಾಗತ್ತೆ. ಈ ತುಪ್ಪ ಸ್ವಲ್ಪ ಬಿಸಿಯಾಗಿ ಕಾದಿದ ಮೇಲೆ ನಾನು ಇದಕ್ಕೆ ಇಲ್ಲಿ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ವಾಲ್ನಟ್ಸ್, ಪಿಸ್ತಾ ಏನಾದರೂ ಹಾಕ್ಕೋಬೋದು. ಈ ಬಾದಾಮಿ ಮತ್ತು ಗೋಡಂಬಿ ತುಪ್ಪದಲ್ಲಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಇದಕ್ಕೆ ನಾನು ಒಣ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ಈ ತುಪ್ಪದಲ್ಲಿ ಒಂದೆರಡು ನಿಮಿಷಕ್ಕೆಲ್ಲ ಒಣ ದ್ರಾಕ್ಷಿ ಸ್ವಲ್ಪ ದಪ್ಪ ಆಗಿಬಿಡುತ್ತೆ ಫ್ರೈ ಮಾಡ್ತಿದ್ದಂಗೆ. ಇದನ್ನ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಡ್ರೈ ಫ್ರೂಟ್ಸ್ನೆಲ್ಲ. ಆಮೇಲೆ ಇದಕ್ಕೆ ನಾವು ಪುಡಿ ಮಾಡ್ಕೊಂಡಿರೋ ಕಡಲೆಯ ಪುಡಿಯನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ನಿಮ್ಮ ಗ್ಯಾಸಲ್ಲಿ ಎಷ್ಟು ಲೋ ಫ್ಲೇಮ್ ಇದೆಯೋ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಎಲ್ಲ. ಈ ನೀವು ಬರೀ ಹಸಿಗಡಲೆ ಹಿಟ್ಟಿಂದ ಬೇಸನ್ ಉಂಡೆ ಮಾಡ್ತೀರಾ ಅಂದರೆ ಬರೀ ಒಂದು ಅರ್ಧ ಗಂಟೆ ನಿಮಗೆ ಹುರಿಯೋಕ್ಕೆ ಹೋಗುತ್ತೆ. ಇದು ಹುರ್ಗಡ್ಲೆ, ಇದು ಹುರಿದಿರೋ ಕಡಲೆ ಆಗಿರೋದ್ರಿಂದ ನೀವು ಭಾಳ ಹೊತ್ತು ಹುರಿಯೋದೇನು ಬೇಕಾಗಿಲ್ಲ. ಒಂದು 3-4 ನಿಮಿಷ ಹುರಿದ್ರೇ ಸಾಕು, ಮನೆಯೆಲ್ಲ ಘಮ್ ಅಂತ ಸ್ಮೆಲ್ ಬರ್ತಾ ಇರತ್ತೆ. ಅಷ್ಟು ನೀವು ಹುರ್ಕೊಂಡ್ರೆ ಸಾಕಾಗತ್ತೆ. ಇದು ಒಂದು 5 ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಈಗ ಇದು ಹುರ್ಕೊಂಡಿದ್ಮೇಲೆ ಇದಕ್ಕೆ ಸಕ್ಕರೆ ಪುಡಿ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಆಗೋಯ್ತು. ನೀವು ನೆನೆಸ್ಕೊಂಡಿದ ತಕ್ಷಣ ಪಟ್ ಅಂತ ಮಾಡ್ಕೊಳೋ ರೆಸಿಪಿ ಇದು, ಮತ್ತು ಅಷ್ಟೇ ಟೇಸ್ಟಿಯಾಗಿ ಇರುತ್ತೆ. ಈಗ ಇದೊಂದು 4 ನಿಮಿಷದಿಂದ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನ ಇವಾಗ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ಒಂಚೂರು ತಣ್ಣಗಾಗೋಷ್ಟ್ರೊಳಗಡೆ ನಾವು ಸಕ್ಕರೆನ ಪುಡಿ ಮಾಡ್ಕೊಂಬಿಡೋಣ. 1 ಕಪ್ಪು ಕಡಲೆಗೆ 3/4 ಕಪ್ಪಿನಷ್ಟು ಸಕ್ಕರೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊಳ್ಳಿ. ನೀವು ಎಷ್ಟಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು 1/4 ಕಪ್ನಷ್ಟು ಬಳಸಿದ್ದೀನಿ. ಇದನ್ನ ಈಗ ಪುಡಿ ಮಾಡಿಕೊಂಡು ನಾವು ಹುರಿದಿಟ್ಕೊಂಡಿರೋ ಕಡಲೆಗೆ ಹಾಕ್ಕೊಂಡು ಫಸ್ಟು ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಿಸಿ ಇರಬೇಕು. ಯಾವಾಗಲೂ ಉಂಡೆ ಕಟ್ಟಬೇಕಾದ್ರೆ ಇದು ಒಂಚೂರು ಬಿಸಿ ಇರಬೇಕು, ಫುಲ್ ತಣ್ಣಗಾಗ್ಬಿಟ್ರೆ ಕಟ್ಟೋಕ್ಕಾಗೋಲ್ಲ. ಫಸ್ಟು ಸ್ಪೂನಿಂದ ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂಚೂರು ಬಿಸಿ ಇರಬೇಕು ಉಂಡೆ ಕಟ್ಟಬೇಕಾದ್ರೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದ್ಮೇಲೆ ಈ ಪುಡಿನ ಕೈಯಲ್ಲಿ ಒಂದು ಸ್ವಲ್ಪ ತಗೊಂಡು ಪ್ರೆಸ್ ಮಾಡ್ಕೊತ ಇದಕ್ಕೆ ಉಂಡೆ ಆಕಾರನ ಕೊಡಿ. ನಿಮಗೆ ಇಲ್ಲಿ ಉಂಡೆ ಕಟ್ಟೋಕ್ಕಾಗ್ತಾ ಇಲ್ಲ, ಪುಡಿ ಪುಡಿ ಭಾಳ ಆಯಿತು ಅಂದರೆ ನೀವು ಈ ಸಮಯದಲ್ಲಿ ತುಪ್ಪನ ಚೆನ್ನಾಗಿ ಕಾಸ್ಬಿಟ್ಟು ಇದಕ್ಕೆ ಹಾಕ್ಕೊಂಬಿಟ್ಟು ಉಂಡೆನ ಕಟ್ಕೋಬೋದು.
ನೋಡಿ, ಇವಾಗ ಈ ಉಂಡೆ ರೆಡಿಯಾಗಿದ್ದಾವೆ. ಇದೇ ರೀತಿ ನೀವು ಇನ್ನು ಎಲ್ಲ ಉಳಿದ ಉಂಡೆಗಳನ್ನ ಕಟ್ಕೊಳ್ಳಿ. ನೋಡಿದರೆ ಒಂದು 5 ನಿಮಿಷದಲ್ಲೆಲ್ಲ besan unde ರೆಡಿ ಆಗಿಬಿಡ್ತು. ನಿಮಗೆ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.